ಕಾಂಗ್ರೆಸ್ ಬಿಡುವಂಥದ್ದಲ್ಲ, ಪದವಿಗಳನ್ನ ಈಗೇನು ನನಗೆ ಪದವಿಗಳಿದೆ, ಈಗ ನನಗೆ ಮಹಿಳಾ ಉಪಾಧ್ಯಕ್ಷರನ್ನಾಗಿ ಮಾಡಿದ್ರು, ಜನರಲ್ ಸೆಕ್ರೆಟರಿಯನ್ನಾಗಿ ಮಾಡಿದ್ರು. ಆ ಪದವಿಗಳಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದೀನಿ. ಇವತ್ತು ದುಡಿದಿದ್ದಕ್ಕೆ ಆ ಎಲ್ಲೋ ಒಂದ್ ಹತ್ರ ನಾಯಕರು ಹೇಳ್ತಾ ಇರ್ತಾರೆ, ದುಡ್ದಿದ್ದಕ್ಕೆ ಕೂಲಿಯನ್ನ ಕೊಡ್ಬೇಕು, ದುಡ್ದಿದ್ದಕ್ಕೆ ಕೂಲಿ ಸಿಗ್ಬೇಕು ಅಂತೇಳಿ. ದುಡ್ದಿದ್ದಕ್ಕೆ ಕೂಲಿನೇ ಸಿಕ್ಕಿಲ್ಲ ಅಂತಂದ್ರೆ ದುಡಿಮೆ ಮಾಡಿ ಏನು ಉಪಯೋಗ? ಇವತ್ತು ನನಗೂ ಕೂಡ ಚಿಕ್ಕ ಚಿಕ್ಕ ಮಕ್ಳಿದ್ದಾರೆ, ಮನೇಲಿ ಕುಟುಂಬ ಇದೆ, ಎಲ್ಲವನ್ನ ಬಿಟ್ಟು ಇವತ್ತು ಮಹಿಳೆ ಆದಂತಳು ಗಂಡು ಮಕ್ಳು ರಾಜಕೀಯನೇ ಬೇರೆ, ಹೆಣ್ಮಕ್ಳು ರಾಜಕೀಯನೇ ಬೇರೆ. ಇವತ್ತು ಮಹಿಳಾ ಆದಂತಳು ಎಲ್ಲವನ್ನ ಬಿಟ್ಟು ಇವತ್ತು ರಾಜಕಾರಣ ಮಾಡ್ಬೇಕು. ಮನೆ ಮಕ್ಕಳನ್ನ ಕುಟುಂಬವನ್ನ ನೋಡ್ಕೊಂಡು ನಾವು ರಾಜಕಾರಣ ಮಾಡ್ಬೇಕು. ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಇಲ್ಲಿ ಮಕ್ಳ ಎಕ್ಸಾಮ್ ಇದ್ದಾಗ ನಾಲ್ಕು ಗಂಟೆಗೆ ಮನೆ ಬಿಟ್ರೆ ಮತ್ತೆ ನಾಲ್ಕು ಗಂಟೆಗೆ ನಾನು ವಾಪಸ್ ಬರ್ತಿದ್ದೆ ಬೆಂಗಳೂರಿಗೆ. ನನ್ನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಮನೆ ಬರ್ತಿದ್ದೆ. ನನ್ನ ಎರಡ್ ಸರಿ ಅಪಘಾತವೂ ಕೂಡ ಆಗಿದೆ. ಯಾಕಾಗಿದೆ? ನನ್ ನನ್ನ ಪ್ರೈವೇಟ್ ಕೆಲ್ಸಕ್ಕೆ ಅಲ್ವಲ್ಲ, ರಾಜಕೀಯ ಕ್ಷೇತ್ರದಲ್ಲೇ ನನಗೆ ಅಪಘಾತ ಆಗಂಥದ್ದು. ಇಂಥ ನಮ್ಮ ಜೀವವನ್ನ ಪಣಕ್ಕಿಟ್ಟು ಕೂಡ ಇವತ್ತು ಸಂಘಟನೆ ಮಾಡಿಕೊಂಡು ನಮ್ಮ ಕೈಯಲ್ಲಿರುವಂತ ಎಲ್ಲಾ ಒಂದು ಆರ್ಥಿಕತೆಯಿಂದ ನಮ್ಮ ಎಲ್ಲ ಕೈ ಕೈಯಲ್ಲಿ ಖರ್ಚು ಮಾಡಿಕೊಂಡು ನಾವು ಓಡಾಡಿ ಇವತ್ತು ಎಲ್ಲೋ ಒಂದತ್ರ ಕೊನೆಯ ಹಂತದಲ್ಲಿ ಇವತ್ತು ಪಾರ್ಲಿಮೆಂಟ್ ಇನ್ನೇನು ಕೊನೆಯ ಹಂತದಲ್ಲಿ ಟಿಕೆಟ್ ಅನೌನ್ಸ್ ಬಂದಾಗ ಅನೌನ್ಸ್ಮೆಂಟ್ ಬಂದಾಗ ಇವತ್ತು ಆ, ಕೈ ಬಿಟ್ಟಂಥದ್ದು ನನಗೆ ಬಹಳ ನೋವು ಉಂಟಾಗಿದೆ. ಇವತ್ತು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿದೆ, ಇವತ್ತು ಅಸಮಾಧಾನ ಆಗಿದೆ. ಇವತ್ತು ಸಮರ್ಥನಲ್ಲ ಹಾಗಾದ್ರೆ VeenaKashappanavar ಪಾರ್ಲಿಮೆಂಟ್ ಇವತ್ತು ಸಂಸದರಾಗೋದಕ್ಕೆ ಸಮರ್ಥನಲ್ಲ ಅನ್ನುವಂಥ ಉತ್ತರವನ್ನ ನೀಡಿದ್ದಾರೆ. ಇದಕ್ಕೆ ನನ್ನ ಜಿಲ್ಲೆಯ ಜನರು ಮುಂದಿನ ದಿನಮಾನದಲ್ಲಿ ಉತ್ತರವನ್ನ ನೀಡ್ತಾರೆ ಅಂತ.